ಹಲೋ ಹಾಯ್, ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ರ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ಇವತ್ತೊಂದು ಮೋಟಿವೇಶನ್ video ತಂದಿದ್ದೀನಿ. ಇವತ್ತಿನ ಮೋಟಿವೇಶನ್ video ಏನಪ್ಪ ಅಂತ ಅಂದರೆ, ಜೀವನ ನಾವು ಅಂದ್ಕೊಂಡಂಗೆ ಸಾಗುತ್ತಾ ನಡೆಯುತ್ತಾ, ಅದ್ರ ಬಗ್ಗೆ ನಾನು ಇವತ್ತೊಂದು ಕ್ವಶನ್ ಮಾರ್ಕ್ ಕೊಟ್ಟಿದ್ದೀನಿ. ಆ ಕ್ವಶನ್ ಮಾರ್ಕಲ್ಲಿ ನಿಮ್ಗೆ ಯಾರಿಗೂ ನಾವು ಅಂದ್ಕೊಂಡಿದ್ದ ಜೀವನ ಆಗಿದೆ ಅನ್ನೋರು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಫ್ರೆಂಡ್ಸ್, ಹಾಗೆ ನನ್ನ ವೀಡಿಯೋಗೆ ಸ್ವಲ್ಪ ಕಮೆಂಟ್ಸ್ ಹಾಕಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಬಂದು ನನ್ನ ಮಾತಲ್ಲಿ ಸ್ವಲ್ಪ ತೊದಲು ಬರುತ್ತೆ. ಕಾರಣ ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಆಕ್ಸಿಡೆಂಟ್ ಆದಾಗ ಸ್ವಲ್ಪ ಹೇಟಾಗಿದೆ. ಆದ ಕಾರಣ ಸ್ಪಷ್ಟವಾಗಿ ಮಾತಾಡುವಾಗ ನನ್ನ ಚೂರು ಪಾಯಿಂಟ್ ಮಿಸ್ಟೇಕ್ ಆಗುತ್ತೆ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಂಗೆಲ್ಲ ನಡೆದ್ರೆ ನಮ್ಮ ಜೀವನ ಎಲ್ಲೋ ಚೆನ್ನಾಗಿರುತ್ತೆ, ಎಲ್ಲೋ ಹೇಗಿರುತ್ತೆ. ನಾವು ಕಂಡಂಥ ಕನಸುಗಳಾಗಲಿ, ನಾವು ಏನೇ ಅಂದ್ಕೊಂಡಿರ್ತೀವಿ ಅದನ್ನೆಲ್ಲ ಬೇಗ ಸಿಗದೇ ಆಗಲಿ, ಬೇಗ ಆಗದೆ ಆಗಿಬಿಟ್ರೆ ನಮ್ಮನ್ನಂತೂ ಹಿಡಿದು ನಿಲ್ಸೋರು ಯಾರೂ ಇರಲ್ಲ. ಅದು ಏನೇ ಅಷ್ಟು ನಾವು ಆಸೆ ಪಟ್ಟಿದ್ದಾಗಲಿ, ನಾವು ಅಂದ್ಕೊಂಡಿದ್ದ ಜೀವನ ಅಷ್ಟು ಬೇಗ ಅಂತೂ ಖಂಡಿತ ಸಿಗಲ್ಲ. ನಾವು ಏನು ಆಸೆ ಪಟ್ಟಿದ್ದು ಅಷ್ಟೇ, ಜೀವನ ಆಸೆ ಪಟ್ಟಿದ್ದು ಅಷ್ಟೇ, ಯಾವುದು ಬೇಗ ಸಿಗಲ್ಲ. ತುಂಬಾ ಶ್ರಮ ಪಡಬೇಕು, ತುಂಬಾ ಕಷ್ಟಪಡಬೇಕು. ಅದು 100ರಲ್ಲಿ ಒಂದು 5 ಜನ 6 ಜನಕ್ಕೆ, ಒಂದು 10 ಜನಕ್ಕೆ ಅಂದ್ಕೊಳ್ಳಿ, ಅವ್ರು ಅಂದ್ಕೊಂಡಂಥ ಒಂದು ಜೀವನ ಆಗಲಿ, ಅಂದ್ಕೊಂಡಿರೋ ಅಂಥ ಒಂದು ಲೈಫಲ್ಲಿ ಸಿಗಬೇಕು ಅಂದರೆ ಅವರೆಲ್ಲ ಅದು ಅದೃಷ್ಟವಂತರೇ ಆಗಿರಬೇಕು. ಯಾಕಂದರೆ ಅದೃಷ್ಟವಂತ ಇದ್ದರೆ ಮಾತ್ರ ಅದನ್ನು ಬೇಗ ಅವ್ರು ಅಂದ್ಕೊಂಡಂಥ ಒಂದು ಗುರಿ ಮುಟ್ತಾರೆ, ಅವ್ರ ಅಂತಂಥ ಜೀವನನೂ ಸಿಗುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಆಸೆ ಪಟ್ಟಿದ್ದಂಥ ಜೀವನ, ಯಾಕಂದರೆ ಜೀವನದಲ್ಲಿ ತುಂಬಾ ಕನಸುಗಳನ್ನ ಕಂಡಿರ್ತಾರೆ. ಖಂಡಿತ ಕನಸುಗಳಲ್ಲಿ ಅವ್ರಿಗೆ ಯಾವುದೂ ಆಗಲ್ಲ. ಎಲ್ಲೋ ಒಂದೊಂದು ಹೆಣ್ಮಕ್ಳಿಗೆ ಮಾತ್ರ ಅದೃಷ್ಟ, ಅವರ ಎಕ್ಸ್ಪೆಕ್ಟೇಷನ್ ಮಾಡ್ದಿರೋಂಥ ಒಂದು ಜೀವನ ಸಿಗುತ್ತೆ. ಇನ್ನು ಕೆಲವು ಹೆಣ್ಮಕ್ಳಿಗೂ ಅವ್ರು ಅಂದ್ಕೊಂಡ್ರೂ ಆ ಜೀವನ ಸಿಗಲ್ಲ. ತುಂಬಾ ಕಷ್ಟ ಇದೆ ಜೀವನ ಅನ್ನೋದು. ಯಾವತ್ತೂ ಅಷ್ಟೇ ನಾವು ಅಂದ್ಕೊಂಡಂಗಂತೂ ಬೇಗನೆ ಸಿಗಲ್ಲ. ಬೇಗನೆ ಸಿಕ್ಬಿಟ್ರೆ ನಾವಂತೂ ಮನುಷ್ಯರಿಗೂ ಇರಲ್ಲ, ನಮ್ಮನ್ನು ಹಿಡಿದು ನಿಲ್ಸೋರು ಯಾರಲ್ಲ. ಯಾಕಂದ್ರೆ ನಾವು ಅಂದ್ಕೊಂಡಿದ್ದ ಜೀವನ, ಅಂದ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ ನಮಗೆ ಬೇಗ ಸಿಕ್ಬಿಟ್ರಂತೂ ಹಿಡಿದು ನಿಲ್ಸೋಕ್ಕಾಗುತ್ತಾ? ಖಂಡಿತ ಆಗಲ್ಲ ಅಲ್ವಾ? ಹಾಗೆ ಫ್ರೆಂಡ್ಸ್, ಹೇಗೆ ನಾನು ಅಷ್ಟೇ ಜೀವನದಲ್ಲಿ ತುಂಬಾ ಕನಸುಗಳು ಆಸೆಗಳನ್ನ ಹೊತ್ತಿದ್ದೆ. ನನ್ನ ಜೀವನ ಈ ಥರ ಇರುತ್ತಾ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಆದರೆ ನಾನು ಅಂದ್ಕೊಂಡಿದ್ದ ಜೀವನ ಯಾವುದು ನಡೀಲಿಲ್ಲ. ಅದನ್ನು ನಾನು ಅದು ಅಲ್ಲಿಗೆ ಬಿಟ್ಟೆ. ಮುಂದೆ ದಾರಿ ಇದೆ ಅಂತ ಜೀವನಕ್ಕೆ ಕಾಲು ತಗೊಂಡೆ, ಬಂದಿಂದ ಸ್ವೀಕರಿಸ್ಕೊಂಡು ಜೀವನದಲ್ಲಿ ತಕ್ಕ ಮಟ್ಟಿಗೆ ಸಂತೋಷವಾಗಿದ್ದೀನಿ. ಯಾಕಂದರೆ ಪಾಲಿಗೆ ಬಂದಿದ್ದು ಪಂಚಾಮೃತ, ಅದನ್ನು ನಾವು ಅನುಭವಿಸ್ಲೇಬೇಕು. ಕಷ್ಟ ಆಗಲಿ ಸುಖ ಆಗಲಿ, ಕಷ್ಟ ಎದುರಿಸಿದ್ರೆ ನಾವೊಂದು ಜೀವನ ಅಲ್ವಾ? ಹೌದು, ನಾನು ಅಷ್ಟೇ ಆಸೆ ಪಟ್ಟಿದ್ದು ನನಗಂತೂ ಏನೂ ಸಿಗಲಿಲ್ಲ. ಹಾಗೆ ನಾನು ಎಲ್ಲ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಹೇಳೋದು, ಅವ್ರು ಆಸೆ ಪಟ್ಟಿದ್ದು ಏನೂ ಸಿಗಲ್ಲ. ಮತ್ತು ಹಾಗೆ ಅವ್ರು ಅಂದ್ಕೊಂಡಿರೋ ಜೀವನನೂ ಬೇಗನೆ ಸಿಗಲ್ಲ. ಬೇಗ ಸಿಕ್ಬಿಟ್ರಂತೂ ಭೂಮಿಗೆ ಬಂದಮೇಲೆ ನಾವು ಕಷ್ಟಪಡ್ದಂತೆ ಸುಲಭವಾಗಿ ಸಿಕ್ಕಿದ್ರೆ ಯಾವುದೇ ವಸ್ತುಗಾಗಲಿ ಯಾವುದೇ ವ್ಯಕ್ತಿಗಾಗಲಿ ಬೆಲೆ ಇರಲ್ಲ. ಏನೇ ಒಂದು ವಸ್ತು ಆದರೂ ಅಷ್ಟೇ ನಮಗೆ ಬೇಗ ಕೈ ಎಟಕಿಸ್ತದೆ ಅದು ಅಂತ ಅಂದ ತಕ್ಷಣ, ಈಗ ಒಂದು ಮಾವಿನ ಹಣ್ಣು ಮೇಲಿರುತ್ತೆ, ಅದು ನಮ್ಗೆ ತಿನ್ನಬೇಕು ಅಂತ ಆಸೆ ಇರುತ್ತೆ. ಆದರೆ ಅದು ನಾವು ಮರ ಹತ್ತಬೇಕು, ಇಲ್ಲ ಒಂದು ಕೊಂಬೆ ತಗೊಂಡು ಕಡ್ಡಿ ತಗೊಂಡು ಹೊಡಿಬೇಕು. ಹಂಗಿದ್ರೇ ಆ ಮಾವಿನ ಹಣ್ಣು ನಮ್ಮ ಕೈಗೆ ಸಿಗುತ್ತೆ. ಆವಾಗಲೇ ನಾವು ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಜೀವನನೂ ಅಷ್ಟೇ, ಕಷ್ಟ ಬಿದ್ದು ಮೇಕೆದ್ದು ಉಪ್ಪು ಖಾರ ಎಲ್ಲನೂ ಬೆರೆಸಿ ಹುಣಸೆ ಅದು ಜಜ್ಜಿ ಹೇಗೆ ನಮ್ಮ ಒಂದು ಮಾವಿನಕಾಯಿನ ಟೇಸ್ಟ್ ಕೊಡುತ್ತೆ ನೋಡಿ. ಮಾವಿನಕಾಯಿ ಕಿತ್ಕೊಂಡು ಬಂದು ಕಷ್ಟಪಟ್ಟು ಮರ ಕತ್ತಿ ಅಲ್ಲಿಂದ ಒಂದು ಕೋಲು ತಗೊಂಡು ಮರ ಕತ್ತೋದು ಹೆಂಗೋ ಒಂದು ಮಾವಿನ ಹಣ್ಣು ತರ್ತೀವಿ ಅಂದ್ಕೊಳ್ಳಿ. ಆ ಮಾವಿನ ಹಣ್ಣು ತಂದು ತೊಳೆದು ನೀಟಾಗಿ ಒಂದು ಹೊಳ್ಕಲ್ಗೆ ಹಾಕಿ ಉಪ್ಪು ಖಾರ ಹುಳಿ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಚೆಚ್ಚಿ ಆಮೇಲೆ ಒಂದು ಟೇಸ್ಟಾಗಿ ತಿಂತೀವಲ್ಲ, ಆಹಾ, ಆ ರುಚಿನೇ ಬೇರೆ. ಹಾಗೆ ಜೀವನನೂ ಅಷ್ಟೇ, ನಾವು ಎಲ್ಲನೂ ಅನುಭವಿಸ್ಕೊಂಡು ಬಂದು ಎಲ್ಲ ಮಟ್ಟ ಆದಮೇಲೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊಂಡಿರ್ತೀವಿ. ಆದರೆ ಅಲ್ಲೋ ಕ್ವಶನ್ ಮಾರ್ಕೇ ನಮ್ಮ ಜೀವನ. ನಾವು ಅಂದ್ಕೊಂಡು ಇವತ್ತೇನೋ ಒಂದು ಸಮಸ್ಯೆ ಮುಗೀತು, ಮತ್ತು ನಾಳೆ ಒಂದು ಸಮಸ್ಯೆ, ಮತ್ತು ಇವತ್ತೇನೋ ಮುಗೀತು ನಾಳೆ. ಅದಕ್ಕೆ ಜೀವನ ಅನ್ನೋದು ಸಮುದ್ರ ಥರ, ಸುಮ್ಮನೆ ದಡನೇ ಗೊತ್ತಿಲ್ಲ, ಅದಕ್ಕೆ ದಡ ಅನ್ನೋದೇ ಇಲ್ಲ. ದಡ ಅನ್ನೋದು ಯಾವಾಗ ಅಂದರೆ ನಾವು ಮೇಲಕ್ಕೆ ಹೋಗ್ತೀವಲ್ಲ ಅಲ್ಲಿ ದಡ, ಅಲ್ಲಿವರೆಗೂ ನಮ್ಮ ಜೀವನಕ್ಕೆ ದಡ ಅನ್ನೋದು ಖಂಡಿತ ಇಲ್ಲ. ಸುಮ್ಮನೆ ದಡ ದಾಟಿಸ್ಕೊಂಡು ಹೊಳೆ ಹರ್ಕೊಂಡು ಹೋಯ್ತಾ ಇರಬೇಕು ಜೀವನ. ಇವತ್ತೊಂದು ಸಮಸ್ಯೆ, ನಾಳೆ ಒಂದು ಸಮಸ್ಯೆ, ದಿನಕ್ಕೊಂದು ಸಮಸ್ಯೆ ಅಂದ್ಕೊಂಡು ನಾವು ಅಂದ್ಕೊಂಡಿದ್ದ ಜೀವನನ ನಾವು ಬಾಳಬೇಕು, ನಾವು ಖುಷಿಯಾಗಿರ್ಬೇಕು, ಇಂಥ ಒಂದು ಜೀವನ ಬೇಕು ಅಂತ ಅಂದ್ಕೊಂತೀವಿ. ಆ ಜೀವನ ಬರೋಷ್ಟರೊಳಗೆ ನಾವು ಹಣ್ಣು ಮುದುಕನೋ ಮುದುಕಿನೋ ಆಗಿರ್ತೀವಿ. ಹಾಗೆ ಜೀವನ ನಾವು ಅಂದ್ಕೊಂಡು ಬೇಗ ಸುಲಭವಾಗಿ ಯಾವುದೂ ಸಿಗಲ್ಲ ಅಂದ್ಕೊಂಡಂಥ ಜೀವನ ಅಂತೂ ಖಂಡಿತ ಕೆಲವರಂತೂ ಖಂಡಿತ ಆ ಜೀವನನ ಎಂಜಾಯ್ ಮಾಡಿರ್ತಾರೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಂತೂ ಖಂಡಿತ ಅದನ್ನೆಲ್ಲ ಅನುಭವಿಸಿರೋಕ್ಕೆಲ್ಲ ಆಸೆ ಪಡ್ತೀವಿ, ಆಸೆ ಪಟ್ಟಂಗೆ ಇಟ್ಟಿರ್ತೀವಿ. ಏನೇ ಆದರೂ ಅಷ್ಟೇ, ಅಪ್ಪ ಏನಕ್ಕೆ ಈ ಜೀವನ ಅಂತ ಒಂದೊಂದ್ಸರಿ ಎಷ್ಟೋ ಹೆಣ್ಮಕ್ಳು ಬೇಸತ್ತಿದ್ದು ಇರುತ್ತೆ. ಎಷ್ಟೇ ಆದರೂ ನಮ್ಮ ಸಮಸ್ಯೆಗಳು ಮುಗೀತಲ್ಲ, ಎಷ್ಟೇ ಆದರೂ ನಮ್ಮ ಜೀವನ ಮುಂದಕ್ಕೆ ಹೋಗ್ತಾಯಿಲ್ಲ, ಏನಿದು ನಮ್ಮ ಜೀವನ, ಏನು ನಡೀತಾ ಇದೆ ನಮ್ಮ ಜೀವನಗಳಲ್ಲಿ ಅನ್ನೋದಕ್ಕೆ ಎಷ್ಟೋ ಜನಕ್ಕೆ ಕ್ವಶನ್ ಮಾರ್ಕ್ ಆಗಿ ಉಳಿಯುತ್ತೆ. ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಇದೊಂದು ಕ್ವಶನ್ ಮಾರ್ಕ್ ಆಗಿರುತ್ತೆ, ಏನು ನಮ್ಮ ಜೀವನ, ಎಷ್ಟಾದರೂ ನಮಗೆ ಒಂದು ಒಳ್ಳೆ ಜೀವನ ಅನ್ನೋದಿಲ್ಲ, ಒಳ್ಳೆ ಜೀವನ ಅನ್ನೋದು ಸಿಗ್ತಾನೂ ಇಲ್ಲ ಅಂತ ಎಷ್ಟೋ ಜನ ಕ್ವಶನ್ ಮಾರ್ಕ್ ಹಾಕ್ಕೊಂಡಿದ್ದು ಉಂಟು ಅಲ್ಲ. ಜೀವನ ನಡೀತಾ ದಿನನಿತ್ಯ ಜಂಜಾಟ, ದಿನನಿತ್ಯ ಜೀವನ, ಅಯ್ಯೋ ನಾಳೆ ಜೀವನ, ನಾಳೆ ಜೀವನ, ಜೀವನದ ಬಗ್ಗೆನೇ ತುಂಬ ಜನಕ್ಕೆ ಜೀವಸ್ವನೇ ಬಂದ್ಬಿಟ್ಟೈತೆ. ಸಾಕಪ್ಪ ಜೀವನ, ಸಾಕಪ್ಪ ಜೀವನ ಅನ್ನೋ ಮಟ್ಟಿಗೆ ಹೋಗಿದ್ದಾರೆ. ಯಾಕಪ್ಪ ಈ ಜೀವನ ಅನ್ನೋಷ್ಟು ಜನ ಕುಸ್ತಾ ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ಹೇಳೋದು, ಜೀವನ ನಾವು ಅಂದ್ಕೊಂಡಂಗೆ ಫ್ರೆಂಡ್ಸ್ ಯಾವತ್ತೂ ನಡೆಯಲ್ಲ. ನಾವು ಅಂದ್ಕೊಂಡಿದ್ದು ಆಸೆಗಳು ನಡೆಯಲ್ಲ, ನಾವು ಅಂದ್ಕೊಂಡಿದ್ದ ಜೀವನ ಅಂತೂ ಖಂಡಿತ ಸಿಗಲ್ಲ. ನಾವೇನು ಕನಸು ಹೊತ್ಕೋತೀವೋ ಅದು ತದ್ವಿರುದ್ಧವಾಗೇ ನಮಗೆಲ್ಲ ನಡೆಯುತ್ತೆ ಹೊರತು ನಾವು ಆಸೆ ಪಟ್ಟಂಗೆ ಏನೂ ನಡೆಯಲ್ಲ. ನಾವೇನು ಆಸೆ ಪಟ್ಟಿರ್ತೀವೋ ಅದೆಲ್ಲ ತದ್ವಿರುದ್ಧವಾಗೇ ನಡೆಯೋದು ಜೀವನ. ಆಸೆ ಪಟ್ಟಂಗೆಲ್ಲ ನಮ್ಮ ಜೀವನ ಯಾವತ್ತೂ ನಡೆಯಲ್ಲ. ಹಾಗೆ ಜೀವನ ಒಂದು ಜಟ್ಕಾ ಬಂಡಿ, ಮೇಲೊಬ್ಬ ಓಡಿಸ್ತಾವನೆ, ನಾವು ಓಡ್ತಾ ಇದ್ದೀವಿ ಅಷ್ಟೇ. ನಮ್ಮ ಜೀವನನೂ ಅಷ್ಟೇ, ದಿನನಿತ್ಯ ಸಾಗಬೇಕು, ಸಾಕ್ತಾ ಇದ್ದೀವಿ. ಏನು ಮಾಡೋದು, ನಮಗೋಸ್ಕರ ನಮ್ಮ ಮಕ್ಳಿಗೋಸ್ಕರ ಬದುಕಬೇಕು, ನಮಗೋಸ್ಕರ ಬದುಕಬೇಕಿಂತ ಇಲ್ಲಿ ತುಂಬ ಜನ ಅವ್ರಿಗಿಂತ ಅವ್ರ ಮಕ್ಳಿಗೋಸ್ಕರ ಬದುಕೋರೇ ಜಾಸ್ತಿ ಆಗಿದೆ. ನಮ್ಮಂಥ ಹೆಣ್ಮಕ್ಳು ಗಂಡು ಮಕ್ಕಳು ಏನೇ ಬಂದರೂ ಎಲ್ಲನೂ ಸಹಿಸ್ಕೊಂಡು ಜೀವನ ಅನ್ನೋದು ಇಷ್ಟ ಆಗೋಗಿದೆ. ಇನ್ನು ಮುಂದೆ ಏನು ಬರುತ್ತೋ ಅದು ಎದುರಿಸ್ಕೊಂಡು ಹೋಗೋಣ ಅಂತ ಇರ್ತಾರೆ ಅಲ್ವಾ ಫ್ರೆಂಡ್ಸ್? ಖಂಡಿತ ನಿಮಗೂ ಆ ಥರ ಅನುಭವ ಇದ್ದೇ ಇರುತ್ತೆ. ಸರಿ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಳ್ಳೆ ಕಮೆಂಟ್ಸ್ಗಳು ಕೊಡ್ತೀರಾ, ತುಂಬಾ ಖುಷಿಯಾಗುತ್ತೆ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಪ್ರೀತಿ ಕೊಡ್ತಾ ಇರಿ, ಪ್ರೀತಿ ತೋರಿಸ್ತಾ ಇರಿ. ನಿಮ್ಮ ಪುಟ್ಟ ತಂಗಿನ ನಿಮ್ಮ ಮನೆ ಮಗಳು ಅಂದ್ಕೊಂಡು ಬೆಳೆಸಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.